ಸ್ನೇಹಿತರೆ, ಮನೆಯ ಗೋಡೆಗಳು ಏರುಪೇರಾಗಿ ಕಾಣಬಾರ್ದು ಅಂತಂದರೆ ಯಾವ ರೀತಿ ಪ್ಲ್ಯಾನನ್ನು ಮಾಡ್ಕೊಳ್ಬೇಕು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೆ ಇನ್ನು ನಾಲ್ಕು ಪ್ಲ್ಯಾನನ್ನು ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ. ನೀವೇನಾದರೂ ಫಸ್ಟ್ ಟೈಮ್ ಚಾನಲ್ ವಿಸಿಟ್ ಮಾಡ್ತಿದ್ದೀರಾ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಿ. ಹಾಗೆ ನೀವೇನಾದರೂ ಮನೆ ಕಟ್ಟಬೇಕು ಅಂತ ಪ್ಲ್ಯಾನಲ್ಲಿದ್ದರೆ ನನ್ನ ಚಾನಲ್ನಲ್ಲಿರುವ ಎಲ್ಲ ಮನೆ ಪ್ಲ್ಯಾನಿಂಗ್ ವಿಡಿಯೋವನ್ನು ನೋಡಿ ನಿಮಗೆ ಬೇಕಾದ ಪ್ಲ್ಯಾನಿಂಗನ್ನು ಸೆಲೆಕ್ಟ್ ಮಾಡ್ಕೊಳ್ಬೋದು. ಹಾಗೆ ನೋಡಿ, ಇಪ್ಪತ್ತು ಇಂಟು ನಲವತ್ತರ ಮನೆ ಪ್ಲ್ಯಾನಿಂಗಲ್ಲಿ ಮನೆಯ ಮುಖ ಪೂರ್ವಕ್ಕಿರಬೇಕೆಂದು ಕಮೆಂಟಲ್ಲಿ ಕೇಳಿದರು. ಅವರು ಹೇಳಿರುವ ಪ್ರಕಾರ ಇಪ್ಪತ್ತು ಬೈ ನಲವತ್ತರ ಮನೆ ಪ್ಲ್ಯಾನಿಂಗ್ ರೆಡಿಯಾಗಿದೆ. ನೋಡಿ, ಇದು ಸೀಟೌಟ್ ಆರು ಬೈ ಆರು ಇಂಟು ಎಂಟರಲ್ಲಿ ಪ್ಲ್ಯಾನಿಂಗ್ ಮಾಡಿರುವಂತಹದ್ದು. ಮುಂಭಾಗದ ಮೆಟ್ಲನ್ನು ಈ ಕಡೆ ಕೂಡ ಕೊಟ್ಕೊಳ್ಬೋದು, ಈ ಕಡೆ ಅಥವಾ ಈ ಕಡೆ ಕೂಡ ಇಟ್ಕೊಳ್ಬೋದು. ನಿಮಗೆ ಯಾವ ಕಡೆ ಪ್ಲೇಸ್ ಇದೆಯೋ ಆ ಕಡೆ ಮುಂಭಾಗದ ಮೆಟ್ಲನ್ನು ಇಟ್ಕೊಳ್ಬೇಕಾಗತ್ತೆ. ಹಾಗೆ ಪ್ರಧಾನ ಬಾಗಿಲ ಡೋರ್ ಇಲ್ಲಿ ಬರುವಂತಹದ್ದು. ಹಾಗೆ ಹಾಲ್ ನೋಡಿ ಹನ್ನೆರಡು ಇಂಟು ಹದಿನಾಲ್ಕರಲ್ಲಿ ಪ್ಲ್ಯಾನಿಂಗ್ ಮಾಡಿರುವಂತಹದ್ದು. ಹಾಲಲ್ಲಿ ನೋಡಿ ಎರಡು ವಿಂಡೋಗಳು ಬರುತ್ತೆ. ಹಾಗೆ ಪೂಜಾ ರೂಮ್ ನೋಡಿ ನಾಲ್ಕು ಇಂಟು ಆರರಲ್ಲಿ ಪ್ಲ್ಯಾನಿಂಗ್ ಮಾಡಿರುವಂತಹದ್ದು. ಹಾಗೆ ಹಾಲ್ನಿಂದ ಡೈನಿಂಗ್ ಹಾಲ್ಗೆ ಹೋಗಲಿಕ್ಕೆ ಪ್ಲ್ಯಾನ್ ಮಾಡಿರುವಂತಹದ್ದು. ಡೈನಿಂಗ್ ಹಾಲ್ ನೋಡಿ ಹನ್ನೆರಡು ಇಂಟು ಹದಿನಾಲ್ಕರಲ್ಲಿ ಪ್ಲ್ಯಾನಿಂಗ್ ಮಾಡಿರುವಂತಹದ್ದು. ಡೈನಿಂಗಲ್ಲಿ ಒಂದು ವಿಂಡೋ ಕೂಡ ಇಟ್ಕೊಳ್ಬೇಕಾಗತ್ತೆ. ಹಾಗೆ ಡೈನಿಂಗಿಂದ ಕಿಚನ್ ಮತ್ತು ಬೆಡ್ರೂಮ್ಗೆ ಹೋಗಲಿಕ್ಕೆ ಬೆಡ್ರೂಮ್ಗೆ ಹೋಗಲಿಕ್ಕೆ ಪ್ಲ್ಯಾನ್ ಮಾಡಿರುವಂತಹದ್ದು. ನೋಡಿ ಕಿಚನ್ ನೋಡಿ ಎಂಟು ಇಂಟು ಹನ್ನೆರಡರಲ್ಲಿ ಪ್ಲ್ಯಾನಿಂಗ್ ಮಾಡಿರುವಂಥದ್ದು. ಕಿಚನ್ ಸ್ಟ್ಯಾಂಡ್ ನೋಡಿ ಈ ರೀತಿ ಮಾಡ್ಕೊಳ್ಬೇಕಾಗತ್ತೆ. ಈ ಸ್ಟ್ಯಾಂಡ್ ಮಧ್ಯದಲ್ಲಿ ಇಲ್ಲೊಂದು ವಿಂಡೋ ಕೂಡ ಇಟ್ಕೊಳ್ಬೇಕಾಗತ್ತೆ. ಹಾಗೆ ಏಣಿ ಮೆಟ್ಲು ಅಡಿಭಾಗದಲ್ಲಿ ನೀವು ಕಿಚನ್ ಸ್ಟೋರ್ ರೂಮನ್ನು ಮಾಡ್ಕೊಳ್ಬೇಕಾಗತ್ತೆ. ಹಾಗೆ ಈ ಏರಿಯಾ ನೋಡಿ ಇಲ್ಲಿ ಆರು ಫೀಟ್ ಸಿಗುತ್ತೆ. ಇದನ್ನು ನೀವು ಓಪನ್ ಆಗಿ ಇಟ್ಕೊಳ್ಬೇಕಾಗತ್ತೆ. ಓಪನ್ ಆಗಿ ಇಟ್ಕೊಳ್ಳೋದ್ರಿಂದ ಡೈನಿಂಗ್ ಮತ್ತು ಕಿಚನ್ ದೊಡ್ಡದಾಗಿ ಕಾಣುತ್ತೆ. ಹಾಗೆ ಕಿಚನ್ನಿಂದ ನೋಡಿ ಇಲ್ಲಿ ಯುಟಿಲಿಟಿ ಕಡೆಗೆ ಹೋಗಲಿಕ್ಕೆ ಇಲ್ಲಿ ಡೋರ್ ಬರುವಂತಹದ್ದು. ಯುಟಿಲಿಟಿ ನೋಡಿ ಆರು ಇಂಟು ಹತ್ತರಲ್ಲಿ ಪ್ಲ್ಯಾನಿಂಗ್ ಮಾಡಿರುವಂತಹದ್ದು. ಹಾಗೆ ಯುಟಿಲಿಟಿಯಲ್ಲಿ ಇಲ್ಲೊಂದು ವಿಂಡೋ ಕೂಡ ಬರುತ್ತೆ. ನಿಮಗೆ ಹೊರಗಡೆಗೆ ಹೋಗಲಿಕ್ಕೆ ಡೋರ್ ಬೇಕಂತ ಅನ್ನೋದಾದರೆ ಈ ಕಡೆ ಕೊಟ್ಕೊಳ್ಬೋದು ಅಥವಾ ಈ ಕಡೆ ಕೂಡ ಕೊಟ್ಕೊಳ್ಬೋದು. ಹಾಗೆ ಯುಟಿಲಿಟಿಯಿಂದ ವಾಶ್ರೂಮ್ಗೆ ಹೋಗಲಿಕ್ಕೆ ಪ್ಲ್ಯಾನ್ ಮಾಡಿರುವಂತಹದ್ದು. ವಾಶ್ರೂಮ್ ನೋಡಿ ಐದು ಇಂಟು ಏಳರಲ್ಲಿ ಪ್ಲ್ಯಾನಿಂಗ್ ಮಾಡಿರುವಂಥದ್ದು. ವಾಶ್ರೂಮಲ್ಲಿ ಒಂದು ವಿಂಡೋ ಕೂಡ ಬರುತ್ತೆ. ಹಾಗೆ ಡೈನಿಂಗಿಂದ ಬೆಡ್ರೂಮ್ಗೆ ಹೋಗಲಿಕ್ಕೆ ಪ್ಲ್ಯಾನ್ ಮಾಡಿರುವಂತಹದ್ದು. ಬೆಡ್ರೂಮ್ ಡೋರ್ ಇಲ್ಲಿ ಬರುವಂತಹದ್ದು. ಬೆಡ್ರೂಮ್ ನೋಡಿ ಹನ್ನೊಂದು ಇಂಟು ಹನ್ನೆರಡರಲ್ಲಿ ಪ್ಲ್ಯಾನಿಂಗ್ ಮಾಡಿರುವಂಥದ್ದು. ಇಲ್ಲೇ ಒಂದು ವಿಂಡೋ ಕೂಡ ಬರುತ್ತೆ. ಹಾಗೆ ಬೆಡ್ರೂಮಿಂದ ಅಟ್ಯಾಚ್ ಆಗಿ ವಾಶ್ರೂಮ್ ಕೂಡ ಇಟ್ಟಿರುವಂತಹದ್ದು. ಈ ವಾಶ್ರೂಮ್ ಐದು ಬೈ ಏಳರಲ್ಲಿ ಪ್ಲ್ಯಾನಿಂಗ್ ಮಾಡಿ ಅದರಲ್ಲೇ ಒಂದು ವಿಂಡೋ ಕೂಡ ಇಟ್ಟಿರುವಂತಹದ್ದು. ಹಾಗೆ ಡೈನಿಂಗಿಂದ ನೋಡಿ ಏಣಿ ಮೆಟ್ಲು ಏರಿಯಾ ಹೀಗೆ ಬರುತ್ತೆ. ನೋಡಿ ಏಣಿ ಮೆಟ್ಲು ನೋಡಿ ಆರು ಇಂಟು ಎಂಟರಲ್ಲಿ ಪ್ಲ್ಯಾನಿಂಗ್ ಮಾಡಿರುವಂಥದ್ದು. ಇದರ ಅಡಿಭಾಗದಲ್ಲಿ ನೀವು ಕಿಚನ್ ಸ್ಟೋರ್ ರೂಮ್ ಮಾಡಲಿಕ್ಕೆ ಪ್ಲ್ಯಾನ್ ಮಾಡ್ಕೊಳ್ಬೇಕಾಗುತ್ತೆ. ಹಾಗೆ ಪ್ರಧಾನ ಬಾಗಿಲ ಡೋರ್ ನೋಡಿ ಇಲ್ಲಿ ಬರುವಂಥದ್ದು. ಇದನ್ನು ನೀವು ಯಾವ ರೀತಿ ಮಾಡಬೇಕಂತ ಅನ್ನೋದಾದರೆ ನೋಡಿ ಈ ರೀತಿ ಮಾಡ್ಕೊಳ್ಬೇಕಾಗತ್ತೆ. ಈ ಪ್ರಧಾನ ಬಾಗಿಲ ಚೌಕಟ್ಟಿಗೆ ಅಟ್ಯಾಚ್ ಆಗಿ ಒಂದು ಫೀಟ್ನ ಗ್ರಿಲ್ನ ಸೆಲೆಕ್ಟ್ ಮಾಡ್ಕೊಳ್ಬೇಕಾಗುತ್ತೆ. ಎರಡು ಕಡೆ ಒಂದು ಫೀಟ್ನ ಗ್ರಿಲ್ಸ್ನ ಹಾಕೋದಕ್ಕೆ ಪ್ಲ್ಯಾನಿಂಗ್ ಮಾಡಿ ಪ್ರಧಾನ ಬಾಗಿಲ ಚೌಕಟ್ಟನ್ನು ರೆಡಿ ಮಾಡ್ಕೊಳ್ಬೇಕಾಗತ್ತೆ. ಈ ಪ್ಲ್ಯಾನಿಂಗಲ್ಲಿ ಈ ರೀತಿ ಮಾಡಿದ್ರೆ ಮಾತ್ರ ಮುಂಭಾಗದಲ್ಲಿ ವಿಂಡೋ ಕೂಡ ಬರೋದಕ್ಕೆ ಸಾಧ್ಯ, ಇಲ್ಲ ಅಂತಂದರೆ ವಿಂಡೋ ಇಡಲಿಕ್ಕೆ ಆಗುವುದಿಲ್ಲ. ಹಾಗಾಗಿ ಈ ರೀತಿ ಮಾಡ್ಕೊಳ್ಬೇಕಾಗತ್ತೆ. ಹಾಗೆ ಗೋಡೆ ಏರುಪೇರಾಗಿರೋದು ಕಾಣಬಾರ್ದು ಅಂತಂದರೆ ಏನು ಮಾಡಬೇಕು ಅನ್ನೋದಾದರೆ ಸೀಲಿಂಗ್ ಲೈಟನ್ನು ಸೆಲೆಕ್ಟ್ ಮಾಡ್ಕೊಳ್ಬೇಕಾಗತ್ತೆ. ನೀವು ಎಲ್ಲ ಕಡೆಗೂ ಸೀಲಿಂಗ್ ಲೈಟನ್ನೇ ಸೆಲೆಕ್ಟ್ ಮಾಡ್ಕೊಳ್ಬೇಕಾಗತ್ತೆ. ಹೀಗೆ ಮಾಡೋದ್ರಿಂದ ಗೋಡೆ ಏರುಪೇರಾಗಿರೋದು ಕಾಣೋದಿಲ್ಲ. ನೀವು ಹಣ ಖರ್ಚು ಮಾಡ್ತೀರಾ ಅಂತ ಅನ್ನೋದಾದರೆ ವಿವಿಧ ರೀತಿಯ ಪ್ಲ್ಯಾನ್ಗಳಿವೆ. ಇದೊಂದು ಸಿಂಪಲ್ ಟ್ರಿಕ್ಸ್ ಅಷ್ಟೇ. ನೋಡಿ, ಗೋಡೆಗೆ ಲೈಟ್ ಬಂದಾಗ ನೋಡಿ ಈ ರೀತಿ ಗೋಡೆಗಳು ಏರುಪೇರಾಗಿರೋದು ಕಾಣ್ತಾ ಇರುತ್ತೆ. ಹೀಗೆ ಕಾಣಬಾರ್ದು ಅಂತಂದರೆ ನೀವು ಸೀಲಿಂಗ್ ರೌಂಡ್ ಲೈಟನ್ನು ಸೆಲೆಕ್ಟ್ ಮಾಡ್ಕೊಳ್ಬೇಕಾಗುತ್ತೆ. ನೋಡಿ, ರೂಮಲ್ಲೆಲ್ಲ ಎರಡು ಲೈಟನ್ನು ಹಾಕ್ಕೊಳ್ಬೇಕಾಗುತ್ತೆ. ಮಧ್ಯದಲ್ಲಿ ಒಂದು ಪ್ಯಾನ್ ಮತ್ತು ಆ ಕಡೆ ಈ ಕಡೆ ಎರಡು ರೌಂಡ್ ವೈಟ್ ಲೈಟನ್ನು ಸೆಲೆಕ್ಟ್ ಮಾಡ್ಕೊಳ್ಬೇಕಾಗುತ್ತೆ. ಹಾಗೆ ಈ ಲೈಟ್ ನೋಡಿ, ರೌಂಡ್ ಲೈಟ್ ಏಟ್ ವ್ಯಾಟಿಂದ ಸೆಲೆಕ್ಟ್ ಮಾಡಿಕೊಂಡು ಹಾಕ್ಕೊಳ್ಬೇಕಾಗುತ್ತೆ. ಇದಕ್ಕೂ ಚಿಕ್ಕದು ಕೂಡ ಸೆಲೆಕ್ಟ್ ಮಾಡ್ಕೊಳ್ಬೋದು. ರೂಮಲ್ಲಾದರೆ ಎರಡು ಲೈಟ್ ಹಾಕ್ಕೊಳ್ಳಿ. ಹಾಲ್ನಲ್ಲಿ ಮಾತ್ರ ಸ್ವಲ್ಪ ಕಲರ್ಫುಲ್ ಆಗಿರಬೇಕಂತ ಅನ್ನೋದಾದರೆ ಎರಡು ಏಟ್ ವ್ಯಾಟ್ನ ವೈಟ್ ಲೈಟನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಹಾಗೆ ಇಲ್ಲಿ ಮಧ್ಯದಲ್ಲಿ ಕೂಡ ಒಂದು ಫ್ಯಾನ್ ಬರುತ್ತೆ. ಹಾಗೆ ನಾಲ್ಕು ಕಾರ್ನರಲ್ಲಿ ನೀವು ಗೋಲ್ಡ್ ಕಲರ್ನ ಚಿಕ್ಕ ಲೈಟನ್ನು ಸೆಲೆಕ್ಟ್ ಮಾಡ್ಕೊಳ್ಬೇಕಾಗತ್ತೆ. ಗೋಲ್ಡ್ ಕಲರ್ನ ಚಿಕ್ಕ ರೌಂಡ್ ಲೈಟನ್ನೇ ಸೆಲೆಕ್ಟ್ ಮಾಡ್ಕೊಳ್ಳುವುದರಿಂದ ಇನ್ನೂ ಹಾಲ್ ಕಲರ್ಫುಲ್ ಆಗಿ ಕಾಣುತ್ತೆ. ಹಾಗೆ ಈ ಸಿಲಿಂಗ್ ಲೈಟನ್ನು ಸೆಲೆಕ್ಟ್ ಮಾಡೋದ್ರಿಂದ ಗೋಡೆಗಳು ಏರುಪೇರಾಗಿರುವುದನ್ನು ನೀವು ಕಾಣದೇ ಇರೋ ಥರ ಮಾಡ್ಕೊಳ್ಬೋದು. ಹಾಗೆ ಈ ಪ್ಲ್ಯಾನಿಂಗಲ್ಲಿ ನೋಡಿ, ಮುಂಭಾಗದಲ್ಲಿ ಈ ರೀತಿ ಬರುತ್ತೆ. ಇಲ್ಲಿ ನೀವು ಎರಡು ಫೀಟಿನ ಗೋಡೆ ತಕೊಂಡು ಈ ಲಿಂಟಲ್ ಲೆವೆಲ್ಗೆ ವಿಂಡೋ ಮತ್ತು ಕೆನಪಿಯನ್ನು ಅಟ್ಯಾಚ್ ಆಗಿ ಸಜ್ಜವನ್ನು ಹಾಕ್ಕೊಳ್ಬೇಕಾಗುತ್ತೆ. ಹಾಗೆ ಈ ಕಡೆ ಕೂಡ ನೀವು ಎರಡು ಫೀಟ್ನ ಗೋಡೆಯನ್ನು ತಗೊಳ್ಬೇಕಾಗತ್ತೆ. ಈ ರೀತಿ ಬರುತ್ತೆ ಎಲ್ ಶೇಪಲ್ಲಿ. ಹಾಗೆ ನೋಡಿ, ಇದು ನೋಡಿ ಗೋಡೆ, ಈ ಕಡೆ ಕೂಡ ಗೋಡೆ ಬರುತ್ತೆ. ಹಾಗೆ ಇದು ಸಜ್ಜ ಲಿಂಟಲ್ ಲೆವೆಲಲ್ಲಿ ಕಿಟಕಿ ಮತ್ತು ಕೆನಪಿಗೆ ಅಟ್ಯಾಚ್ ಆಗಿ ಬಂದಂತಹ ಸಜ್ಜ. ಹಾಗೆ ಇದು ನೋಡಿ ಪಿಲ್ಲರ್, ಕೆನಪಿ ಪಿಲ್ಲರ್ ಇದು. ಹಾಗೆ ಇಲ್ಲಿ ನೋಡಿ ನೀವು ರೌಂಡ್ ಲೈಟನ್ನು ಈ ರೀತಿ ಸೆಲೆಕ್ಟ್ ಮಾಡ್ಕೊಳ್ಬೇಕಾಗತ್ತೆ. ಗೋಲ್ಡ್ ಅಥವಾ ವೈಟಲ್ಲಿ ಯಾವ್ದು ಬೇಕು ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಬೇಕಾಗತ್ತೆ. ಔಟ್ಸೈಡ್ ಪ್ಲ್ಯಾನಿಂಗ್ ಕೂಡ ಇನ್ನೂ ಕಲರ್ಫುಲ್ಲಾಗಿ ಬರುತ್ತೆ. ಹಾಗೆ ನಿಮ್ಮ ಸ್ನೇಹಿತರು ಕೂಡ ಯಾರಾದರೂ ಮನೆ ಕಟ್ಟುವ ಪ್ಲ್ಯಾನಲ್ಲಿದ್ದರೆ ಅವ್ರಿಗೂ ಕೂಡ ವಿಡಿಯೋನ ಶೇರ್ ಮಾಡಿ. ಹಾಗೆ ಗೋಡೆ ಏರುಪೇರು ಆಗಿರೋದು ಕಾಣಬಾರ್ದು ಅಂತಂದರೆ ಯಾವ ಟ್ರಿಕ್ಸನ್ನು ಉಪಯೋಗಿಸ್ಬೇಕೆಂದು ತಿಳಿದುಕೊಂಡ ವಿಡಿಯೋ ನೋಡಿದ್ದ ನಿಮಗೆಲ್ಲರಿಗೂ ಧನ್ಯವಾದಗಳು.